ಟಡನ್ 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 ಟಡನ್.
Sir sorry sir, it was my mistake sir, sorry sir, ತಪ್ಪಾತ್ರಿ. ಏ ನಂಗ ಹುಡ್ತೀಯ ಸತ್ಲೆ ನಿಮ್ಮವನ ಹೊರಗರೆ ಸಿಗ್ನಿ. ಏ ಹುಡುಗರ್ನ ಕರ್ಸ್ರು ಐತಿ ಒಂದ್ ಇವತ್ತ ಮನಿಗೆ ಹೋಗಂಗಿಲ್ಲ ತಮ್ಮ ನೀವತ್ತ ಹೊರಗರೆ ಸಿಗ್ನಿ ಸತ್ತಿಲೇ ಮಗಳ ನೀವತ್ತ ಸತ್ತಿನಿ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಡಾರ್ಲಿಂಗ್, ನಾವಿಬ್ರು ಏಳು ದಿನ ಲಂಡನ್ ಹೋಗ್ತಾ ಇದೀವಿ, ಮನೇಲಿ ಇಬ್ರು.
ಹೇಳಿ ಸರ್. ಓಕೆ ಸರ್, ಹೇಳ್ತೀನಿ. ಬೇಬಿ, ನಾವು ಕೆಲ್ಸದ ಮೇಲೆ ಏಳು ದಿನ ಲಂಡನ್ ಹೋಗ್ತಾ ಇದ್ದೀವಿ.
ಸರಿ ಬೇಬಿ, ಹೋಗ್ಬಿಟ್ ಬಾ.
ಮಕ್ಕಳೇ, ಎಲ್ಲರೂ ತಮ್ಮ ತಮ್ಮ ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿದ್ದೀರಾ?
ಹಲೋ ಬೇಬಿ, ನನ್ನ ಹೆಂಡತಿ ಏಳು ದಿನ ಲಂಡನ್ ಟ್ರಿಪ್ಗೆ ಅಂತ ಹೋಗ್ತಿದ್ದಾರೆ, ನಾವಿಬ್ರು ಗೋವಾಗ್ ಹೋಗೋಣವಾ?
ಆ ಬೇಬಿ, ಸರಿ ಬೇಬಿ, ಹೋಗೋಣ.
ಫಿಕ್ಸ್ ಮಾಡ್ಕೋ.
ಮಕ್ಕಳೇ, ನಿಮ್ಮೆಲ್ಲರಿಗೂ ಏಳು ದಿನ ಟ್ಯೂಷನ್ಗೆ ರಜಾ, ಓಕೆನಾ?
ಸರಿ ಮೇಡಮ್. ಅಪ್ಪ, ಯಾರ ಮಗ್ನ? ಅಪ್ಪ, ಏಳು ದಿನ ಟ್ಯೂಷನ್ ರಜಾ ಕೊಟ್ಟಿದ್ದಾರೆ, ನಾನು ನಾಳೆನೇ ಮನೆಗೆ ಬರ್ತಾ ಇದ್ದೀನಿ. ಸರಿ ಬಾ. ಸರಿಯಪ್ಪ. Hello darling, ನುಡ್ಸಿರಮ್ಮದ ಏಳು ದಿನಕ್ಕೆ ರಜಕ್ಕೆ ಅಂತ ಮನೆಗೆ ಬರ್ತಾ ಇದ್ದಾನೆ.
hello.
ನೆಕ್ಸ್ಟ್ ಟೈಮ್ ಯಾವಾಗಾರು ಲಂಡನ್ಗೆ ಹೋಗೋಣ.
ಸರಿ ಡಾರ್ಲಿಂಗ್. ಬೇಬಿ, ನಂದು ಆಫೀಸ್ ಟ್ರಿಪ್ ಕ್ಯಾನ್ಸಲ್ ಆಯ್ತು, ನೀನು ಬಿಟ್ಟು ನಾನೆಲ್ಲೂ ಹೋಗಲ್ಲ, ಜೊತೆಗೆ ಇರ್ತೀನಿ, ಓಕೆನಾ?
ಸರಿ ಬೇಬಿ.
ವಿವೇಕ್, ಎಲ್ಲಿ ನೀನು ಹೋಮ್ವರ್ಕ್ ತೋರಿಸು.
ಹಲೋ, ನನ್ನ ಹೆಂಡತಿದು ಟ್ರಿಪ್ ಕ್ಯಾನ್ಸಲ್ ಆಯ್ತಂತೆ, ನಾವು ಬೇರೆ ಯಾವತ್ತಾದ್ರು ಹೋಗೋಣ.
ಹಲೋ. Okay baby. ಮಕ್ಕಳೇ, ನಿಮ್ಗೆ ಯಾವುದೇ ರೀತಿ ರಜಾ ಇಲ್ಲ, ನೀವು ಆರಾಮಾಗಿ ಟ್ಯೂಷನ್ನಲ್ಲೇ ಇರ್ಬೋದು.
ಹಲೋ, ಆ ಮಗ್ನೆ, ಅಪ್ಪ ನನ್ ಮನೆಗೆ ಬರ್ತಾ ಇಲ್ಲ, ಏಳು ದಿನದ ರಜೆ ಕ್ಯಾನ್ಸಲ್ ಆಯ್ತು, ಹೋಗು. ಹೌದಾ, ಸರಿ ಸರಿ.
ಹಲೋ, ಹಾ ಹೇಳೆ. ಜೋಡ ಇರ್ತಿದ್ದಿ ಕಂಟು ಮಠ ಕುಡಿದ್ರು ಮನಿಗೆ ಬಿಟ್ಟು ಬರ್ತಿದ್ದಿ, ಆದ್ರೂ ಜಗತ್ ಬಾಳ್ ಕೆಟ್ಟೈತಿ. ಏನಾತೋ ಬುಸುಡಿಗೆ? ಜೋಡ ಇರ್ತಿದ್ದಿ ಬತ್ತಿ ಹೊಡೆ ಮುಂದ, ಆದ್ರೂ ಜಗತ್ತ ಬಾಳ್ ಕೆಟ್ಟೈತಿ. ಏ ಏನಾತ್ ಏ ಮಾನಸಿಕ ಅಡಿಸಿಕೆ? ಜೋಡ ಇರುದ್ ಬಿಟ್ಟಿ ನಿನಗೆ ಯಾವಾಗ ಸಿಕ್ಕಳು ಹೊಸ ಲಡಿಕಿ? ಇರ್ಲಿ ಇರ್ಲಿ ಇರ್ಲಿ, ನಿಮಗೂ ಹೊಸ ಲಡಿಕಿ ಸಿಕ್ಕಣ್ಣ ದೊಡ್ಡದಾತು. ಯಪ್ಪ ಬಸ್ಯಾ ಬಸ್ಯಾ, ಏ ಮಾನಸಿಕ
ಸ್ನೇಹ ಅಂತ ಒಳಗೊಳಗೆ ಸ್ಕೀಮು ಅಂತಾರೋ.
ಸರಿಯವ ಎಲ್ಲ ಮಗ ನಾನು ರೊಕ್ಕ ಕೊಡುವಲ್ಲ, ನಮ್ಮವ್ವ ಕಾಲ್ ಮಾರಿ ತೊಗೊಂಬರ್ದಾಳ, ನಾನು ರೊಕ್ಕ ಇಸ್ಕೊಂಬ ನಡಿ ಮಗನ ಅಂತೇಳಿ. ಹಿಂಗಾದ್ರ ಬಗ್ಗೆ ಏನ್ಗಪ್ಪ ನೀ ಬಿರ್ಸಂಗ್ ಮಾತಾಡೋದು ನೋಡ್ನಿಟ್ಟು ಎಂದು ಕೊಡ್ತಾನ ನಾಳೆ ಕೊಡ್ತಾನ, ಎಂದು ಕೊಡ್ತಾನ ನಾಳೆ ಕೊಡ್ತಾನ, ಎಷ್ಟಾರ ಕಾಯ್ಬೇಕು ಹೇಳ, ಅದನ್ನಾರ ಹೇಳ. ರೊಕ್ಕ ಕೊಡೋದಾಕೈತತ್ತ ಹೆಣ್ಣ್ಯಾರ್ಗತೆ ಸಿರಿ ಉಟ್ಕೊಂಡ್ ಅಡ್ಡಾಡತಿ, ಗೊತ್ತಾಗಂಗಿಲ್ಲ. ಮೊನ್ನೆ ನಮ್ಮ ಊರ್ ಜಾತ್ರೆಗ ಚಕ್ಕ ಆಗಿದ್ದಲ್ಲಿ ಅಪ್ಪೋ ಬಡಿತಾನ ನೋಡು ಇನ್ನ. ಏ ಮನೆಯಲ್ಲಿದ್ದಿಲ್ಲ ಅವ ಶೌಕರ ಮಲ್ಲಮ್ ನಗರದಾಗ ಸೀರೆ ಉಟ್ಕೊಂಡಿದ್ರಿ. ನೋಡ ನೋಡ, ಇದ್ರಾಗ ನೀನ್ ಎಲ್ಲಿ ಹುಡುಕಿದ್ರು ನೀ ಎಲ್ಲಿ ಸಿಕ್ಕಂಗಿಲ್ಲ ಅಂತ ಹೇಳಿ ಬೇಕಾರ. ಮಗಣ ಅಲ್ಲಿ ನಮ್ಮ ನಾಯಿಗೆ ಬೋರ್ಮಿಟ ತರೋದೈತತ್ತ ರೊಕ್ಕ ಇಸ್ಕೋತಿ, ಮತ್ ನಮ್ಮ ನಾಯಿಗೆ ಪುಮಾ ಬೂಟ್ ತರೋದೈತತ್ತ ರೊಕ್ಕ ಇಸ್ಕೋತಿ, ಕೈಗಾಲ್ ಬಿದ್ದಲ್ಲಿ ಅವತ್ತ ರೊಕ್ಕ ಕೊರು ಮುಂದ. ಇನ್ನೊಮ್ಮೆ ಏನಾರ ನಿನಗ್ ರೊಕ್ಕ ಕೊಟ್ರ ನಮ್ಮ ಅವ್ರ ಅಣಗಿದ್ಲೆ ನಿನಗ್ ಮಗನ. ಸುಮ್ ಹೇಳಾತನ್ ಮಾಮ, ನಾನು ರೊಕ್ಕ ಕೊಟ್ ಬಿಡ, ನಮ್ಮವ್ವ ಬಿಡಾಕತ್ತಾಳು ಮಮ್ಮ ರೊಕ್ಕ ಕೊಡು ಅಪ್ಪ. ಯಾವರಿ ನೋಡಿದ್ರ ಅಸಹ್ಯ ಆಕೈತಿ ಮಾಮ, ಜಲ್ದಿ ಸಜ್ಜ ಮಾಡ ಬರ್ತನ ಮಾಮ, ಕೈ ಮುಗಿತನ್.